ಅದು ಸೋಪನ್ ಪುಡಿ ಕನ್ನಡ
ಸೂಪರ್ ಆಗಿ ಮಾಡಿದ್ದಾರೆ. sangeetha ಇಲ್ಲ ಅಂದ್ರೆ karthik ಜೀರೋ ಅಲ್ಲ ಅಲ್ಲ.
ಝೀರೋ ಅಲ್ಲ.
ಮತ್ತೆ ನೀನ್ bigboss ಮನೆಗೆ ಹೋಗ್ಬಿಟ್ಟು ಹುಡುಗಿ ಹುಡ್ಕೊಳಕ್ ಹೋಗ್ಬಿಟ್ರೆ ಮೆಟ್ರೋ ಆದ ತಕ್ಷಣ ಅಯ್ಯೋ ಒಂದ್ ಮೆಸೇಜ್ ಹಾಕೋಣ ಅವ್ನ್ಗೆ. ಫಸ್ಟ್ ಸೀಸನ್ ಇಂದ ಅವಳು ಮಾಡಿರೋ ಟಾರ್ಚರ್ಗೆ, ಅವಳ ಡಬಲ್ ಗೇಮ್ಗೆ bigboss ಮನೆಯಲ್ಲಿ ವಿನಯ್ ತಗೊಂಡಿರೋ ತೀರ್ಮಾನ ಸೂಪರ್ ಆಗಿದೆ, ಸರಿಯಾಗಿ ಹಾಕಿದ್ದಾರೆ. ಅವಳಿಗಂತೂ ಸೂಪರ್ ಆಗಿ ಮಾಡಿದ್ದಾರೆ ಅವಳಿಗೆ. ನನಗಂತೂ ಡಬಲ್ ಖುಷಿ ಇದೆ. ಅವತ್ ನಾನು ಮನೆಯಲ್ಲಿ ಬಿರಿಯಾನಿ ಮಾಡಿ ಸ್ವೀಟ್ ಮಾಡ್ಕೊಂಡು ಸಖತ್ತಾಗಿ ತಿಂದಿದ್ದೀನಿ.
ಹೌದು.
ಬಕೆಟ್ ಕೆಲಸ ಮಾಡ್ತಾಳೆ ಅಂತ ಹೇಳಿ ಮಡಕೆ ಹೊಡ್ದ. ಯಾಕೆ ಬಕೆಟ್ ಹೊಡ್ದ? That's all. But Vinay ಯಾರ ಬಗ್ಗೆ ಹೇಳ್ದ ನನಗೆ ಅದೇ. ಬಟ್ ಅವಳು ಕುತ್ಕೊಂಡು ನೋಡ್ಬೇಕಾದ್ರೆ ಅವಳಿಗೊಂದು ಆ ಶೇಪ್ ಔಟ್ ಆಗ್ಬೇಕು. karthik ನ ಕರ್ದು ಹೇಳ್ತಾಳೆ, ಏ ಆಚೆ ಹೋಗ್ಬೇಡಿ, ಕಿಚನ್ ಅಲ್ಲೇ ನಾವು ಸೇಫ್ ಆಗ್ಬಿಡೋಣ ಅಂತ. ಆಮೇಲೆ ಬೆಂಕಿನ ಕರ್ದು ಹೇಳ್ತಾಳೆ, ಕಿಚನ್ ಅಲ್ಲೇ ಇರಿ ಸೇಫ್ ಆಗ್ಬಿಡೋಣ ಅಂತ. ಆಮೇಲೆ ಪ್ರತಾಪ್ನ ಕರೀತಾಳೆ, ಅವನ್ಗೊಂದ್ ಹೇಳ್ತಾಳೆ. ಆಮೇಲೆ ಟಾಯ್ಲೆಟ್ಗೆ ಹೋಗಿ ಸೇರ್ಕೊಂಡು ಬೀಗ ಹಾಕೊಂತಾರೆ. ಸೊ ಈ ತರ ಎಲ್ಲ ಮಾಡ್ಬೇಕಾದ್ರೆ ಅವಳು ರಾಕ್ಷಸಿ ಆದಾಗ ಅವಳ ಜ್ಞಾನ ಇರ್ಲಿಲ್ವಾ? ನಿಮ್ಮನ್ನೆಲ್ಲ ನೋಡಕ್ ನಾವು ಹೆಣ್ಮಕ್ಳುಗಳು ಗಂಡ್ ಮಕ್ಳುಗಳು ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ಡ್ಯೂಟಿ ಎಲ್ಲ ಕಿಚನ್ ಕೆಲಸ ಮುಗಿಸಿ ಎಲ್ಲ
ಲೈವ್
ಹೌದೌದು.
ಕೆಲಸ ಮುಗಿಸಿ ಮಕ್ಳಿಗೆಲ್ಲ ಊಟ ಎಲ್ಲ ಮಾಡಿಸ್ಬಿಟ್ಟು ನಾವು 9:30 9:30 ಆ ಟೈಮ್ ರೀ
ನೋಡ್ತೀವಿ.
ಟೈಮ್
ನ್ಯೂಸ್ ಹಾಕ್ಬೇಡ ರೀ, ಅಡ್ವರ್ಟೈಸ್ಮೆಂಟ್ ಬಂತು ನ್ಯೂಸ್ ಹಾಕ್ಬೇಡ ರೀ, ಪಬ್ಲಿಕ್ ಬೇಡ ರೀ, ಸುವರ್ಣ ನ್ಯೂಸ್
bigboss ಹಾಕಿ.
ಫೈಟ್ ಮಾಡ್ಬಿಟ್ಟು ನೋಡ್ತೀವಿ.
ಬೇಡ. ಹಸ್ಬೆಂಡ್ ಮೇಲೆ ಫುಲ್ ಫೈಟ್ ಮಾಡ್ಕೊಂಡು ಏನ ರಿಮೋಟ್ ನಮ್ಗೆ ಅನ್ನೋಂಗ್ ಇಟ್ಕೊಂಡು ಕೂತಿರ್ತೀವಿ ಅಂತ ಕೂತಿರ್ತೀವಿ.
ಹಾ. ಹೌದು.
ಆ 14 ಜನ 17 ಜನ ನೋಡಕ್ ಕೂತಿರ್ತೀವಿ. ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ಸೊ ನಿಯರ್ ಬೈ ಬನಶಂಕರಿ, ನಾನು ಇಲ್ಲೇ ಇರೋದು. bigboss ನ ಎವ್ರಿ ಟೈಮ್ ಎವ್ರಿ ಡೇ ನಾನು ನೋಡ್ತಾ ಇದ್ದೀನಿ. ಫಸ್ಟ್ ಸೀಸನ್ ಇಂದ 10 ಸೀಸನ್ ಗಂಟ ನೋಡ್ತಾನೆ ಇದ್ದೀನಿ. ಸೊ ಸುದೀಪ್ ಸರ್ ಬಂದಾಗೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮ್ channel name The picture.
The picture.
So all the best. Bigboss ನಂಗೆ ತುಂಬಾ ಇಷ್ಟ ಅಂದ್ರೆ ವಿನಯ್. ವಿನಯ್ದು ರ್ಯಾಶ್ನೆಸ್ ವಾಯ್ಸ್ ಸೋ ಕ್ಯೂಟ್ ಆಗಿರುತ್ತೆ.
ಅವ್ರು ತುಂಬಾ ಜಗಳ ಮಾಡ್ತಾರೆ ತಾನೆ, ಅದು ಇಷ್ಟ ಆಗುತ್ತಾ?
ನೋ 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 ನೋ, ಅವ್ನ್ ಸೈಲೆಂಟ್ ಸ್ಮೈಲ್ ನೋಡಿದೀರಾ? ಏ ಅಸ್ಸಮ್ ಅಸ್ಸಮ್. ಬಟ್
ಫಸ್ಟ್ ಇದ್ದಾಗ ಅವ್ರು ತುಂಬಾ ಗಲಾಟೆ ಮಾಡ್ತಿದ್ರು, ಆಮೇಲೆ ಬರ್ತಾ ಬರ್ತಾ ಸ್ಲೋ ಆಗ್ಬಿಟ್ರು.
ಇಲ್ಲ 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 ಇಲ್ಲ, ನಮ್ಗೆ ವಿನಯ್ ನೋಡ್ರೆ ಆತರ ಫೀಲ್ ಬರುತ್ತೆ. ಬಟ್ ಇವಾಗ ನೋಡಿ tukalisanthosh ನೋಡಿ, ಅವ್ರು ಒಂದೊಂದ್ಸರಿ ಒಂದೊಂದ್ ಪಕ್ಷ ಹೋಗ್ತಾರೆ ಅಲ್ವಾ?
ಯಾ ಅವರು.
sangeetha ನೋಡಿ ಅವಾಗೆಲ್ಲ ಒಬ್ರ ಹತ್ರ ಇದ್ಲು, ಇವಾಗೆಲ್ಲ ಒಬ್ರ ಹತ್ರ ಬಂದಿದ್ದಾಳೆ.
ನಿಮ್ಗೆ sangeetha ಫ್ರೆಂಡ್ಶಿಪ್ ಅಲ್ಲಿ ಟ್ರೂ ಆಗಿದ್ದಾರೆ ಅನ್ಸುತ್ತಾ?
ನೋ ಮೇಡಮ್, ಅವಕಾಶವಾದಿ. ಆ ಟೈಮಲ್ಲಿ ಅವಳು ಗೆಲ್ಬೇಕು ಅಂತಂದ್ರೆ ಯಾರನ್ನ ಬೇಕಾದ್ರೂ ಫ್ರೆಂಡ್ಶಿಪ್ ಮಾಡ್ಕೊಂತಾಳೆ, ಯಾರನ್ನ ಬೇಕಾದ್ರೂ ಬಿಡ್ತಾಳೆ ಅವಳು, ಆ ತರ sangeetha. ಬಟ್ ಅವಳು ನಮ್ರತ ಬಟ್ ಆ ತರ ಅಲ್ಲ, ಪಾಪ ಅವಳಿಗೆ ಚಮಚ ಚಮಚ ಅಂತೆಲ್ಲ ಹೇಳ್ತಾರೆ.
ನಮ್ರತಾ
ಬಟ್ ಸೊ ಆ ತರ ಹುಡುಗಿ ಅಲ್ಲ, ಬಟ್ ತುಂಬಾ ಸೈಲೆಂಟ್ ಗರ್ಲು. ಬಟ್
ಆಟದಲ್ಲಿ ಬಂದ್ರೆ
ಆಟದಲ್ಲಿ ಬಂದ್ರೆ ಅವಳು ಇನ್ನೂ ಎಫೆಕ್ಟ್ ಹಾಕ್ಬೇಕು, ಅಳೋದನ್ನ ಕಮ್ಮಿ ಮಾಡ್ಬೇಕು, ಕಣ್ಣೀರ್ ಕಮ್ಮಿ
ಓಕೆ.
ಹಾ
ಮಾಡ್ಬೇಕು. ಆಮೇಲೆ ಮೇನ್ ಇಂಪಾರ್ಟೆಂಟ್ ನಮ್ಮ ಹಳ್ಳಿ ಹುಡುಗ Santosh.
ಅವ್ರನ್ನ ಬಿಡಕ್ಕಾಗತ್ತಾ?
So very nice, very cute. ಬೆಂಕಿ, ಅವ್ನ ಕಾಂಬಿನೇಷನ್ ಬೆಂಕಿ ಬಂದ್ಲು ಅಂದ್ರೆ ನಿನ್ನೆ ಡೈಲಾಗ್ ಕೊಡ್ಲಲ್ಲ, ಪಟಾಕಿ ಯಾರಾದ್ರೇನು ಬೆಂಕಿ ನಾವೇ ನಾವೇ ಹಚ್ಬೇಕು ಅಂತ.
ಬೆಂಕಿ.
So cute dialogue. But ಯಾರನ್ನ ಕೊಟ್ರು ಅವ್ನ ಅಷ್ಟೆಲ್ಲ ಡೈಲಾಗ್ ಕೇಳಲ್ಲ. ಅವಳಾದ್ರೆ ಸರೀಸಾಗಿ ಹಿಂಗ.
ಇವನ್ ನಿಮ್ಗೆ ಅನ್ಸುತ್ತಾ ಬೆಂಕಿ ಪ್ರತಾಪ್ನ ಲವ್ ಮಾಡ್ತಿದ್ದಾರೆ like?
No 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 ಇಲ್ಲ. ಬಟ್ ಬೆಂಕಿ ಬಂದು ತುಂಬಾ ಸ್ಟ್ರಾಂಗ್ ಗರ್ಲ್. ಅವ್ನು ತುಂಬಾ ಫಿಲಮ್ಸ್ ಎಲ್ಲ ನೋಡಿದ್ದೀನಿ ನಾನು, ಆಲ್ಮೋಸ್ಟ್ ಅವರು ಫಿಲಮ್ ಎಲ್ಲ ಮಾಡಿದ್ದಾರೆ.
ಮಾಡಿ.
vartursanthosh ಅವರು ಒಂಥರ. ಸೊ ಏನಂತಂದ್ರೆ ಒಳ್ಳೆ ಫ್ರೆಂಡ್ಶಿಪ್ ಇದೆ, ಒಳ್ಳೆ ಬಾಂಡಿಂಗ್ ಇದೆ. So so cute friends.
ನೀವು karthik ಬಗ್ಗೆ ಹೇಳಿಲ್ಲ, karthik ಬಗ್ಗೆ ಏನು ಅನ್ಸುತ್ತೆ?
Karthik ಜಲುಸ್ ಒಂಥರ ಏನಂತಾರೆ, ಡಬಲ್ ಗೇಮ್, ಡಬಲ್ ಪ್ಲೇಟ್, 1 rupee coin ಇದ್ದಂಗ ಅವನು. ವಿನಯ್ಗೆ ಆಪೋಸಿಟ್ ವರ್ಡ್ ಅವನೇನೆ, ಆನೆ ಇದ್ರೇನೇನೆ, ಇಲ್ಲ ಅಂತಂದ್ರೆ ಇಲ್ಲ.
ಇದ್ರಲ್ಲಿ ಮಾವುತ ಯಾರು?
ಮಾವುತ ಬಂದು ನಾನು ಜಾಸ್ತಿ ಯಾರನ್ನ ತಗೊಂಡ್ಲಿ ಮಾವುತ ಅಂದ್ರೆ ಅವಿ ಇದ್ದ, ಬಟ್ ಈಗ ಅವಿ ಬೇಡ ನನ್ಗೆ. ಅವಿ ಸೋನು ಏನೂ ಇಲ್ಲ, ವೇಸ್ಟ್ ಅಲ್ಲ ಅವನು.
ನೀವ್ ಒಪ್ಕೊಂತೀರಾ ಇವ್ರು ಸುದೀಪ್ ಅವರು ವಿನಯ್ಗೆ ಮಾವುತ ಬಂದ್ಬಿಟ್ಟು ಪ್ರತಾಪ್ ಅಂತ ಹೇಳಿರೋದ್ನ?
ಹಾ, ಅವನು ತುಂಬಾನೇ ತಲೆಹಟೆ ಅವನು. ಅವ್ನು ಟ್ರೋಲ್ ಟ್ರೋಲ್ ಅನ್ಕೊಂಡ್ ಅನ್ಕೊಂಡ್ ಅನ್ಕೊಂಡು ನನಗೂ ಚಮಚಕ್ಕೆ ಸಖತ್ತಾಗಿ ಮಾಡ್ತಾನೆ, ಒಳ್ಳೆ ಚಮಚ ಅಂತ ಹೆಸ್ರಿಕ್ಬೋದು. ಮೊನ್ನೆ ನೋಡಿ ನಾನೇ ಮಾಡ್ಬಿಡ್ತೀನಿ ನಾನೇ ಮಾಡ್ಬಿಡ್ತೀನಿ ಅಂತ ಮುದ್ದೆ ಮಾಡ್ಬಿಟ್ಟ. ಆಮೇಲೆ ನೋಡಿದ್ರೆ
ಹೌದು.
ಗ್ಯಾಸ್ ಆನ್ ಆಗಿಲ್ಲ.
ಗ್ಯಾಸ್ ಆನ್ ಹೋಗಿಲ್ಲ. ಹೆಂಗೋ ಸುದೀಪ್ ಸರ್ ಊಟ ಮಾಡಿ ಅಡಿಗೆ ಮಾಡಿ ಕಳಿಸಿದ್ರು, ಇಲ್ಲ ಅಂದ್ರೆ ಏನ್ ಮಾಡ್ಬೇಕಾಗಿತ್ತ ಅವತ್ತು ಅಲ್ವಾ?
ಅವತ್ತು ವಿನಯ್ ಮಾತ್ರ ಚೆನ್ನಾಗಿತ್ತು.
ಆದ್ರೆ ಇವತ್ ಅವತ್ ನೋಡಿ, ರಾಕ್ಷಸರು ಮತ್ತೆ ದೇವತೆಗಳು ಅಂತ ಹೇಳಿ ಕಾನ್ಸೆಪ್ಟ್ ಕೊಟ್ಟಾಗ ನಮ್ಮ ವಿನಯ್ ಎಷ್ಟು ಸಾಫ್ಟ್ ಆಗಿದ್ದ,
ಹೌದಾ?
ಹಾ ಹೌದು.
ವಿನಯ್ ಎಷ್ಟು ಸಾಫ್ಟ್ ಆಗಿದ್ದ, ಅದೇ karthik ಏನ್ ಮಾಡ್ದ?
ಆನೆ
ಆಮೇಲೆ sangeetha ಏನ್ ಮಾಡಿದ್ಲು, ಕಾರ್ತಿಕ್ಗೆ ತಲೆ ಸವರಿ, ಮಾಮ ಚೋ ಆ ಕಡೆ ಆಚೆ ಹೋಗ್ಬೇಡ ಕಣು, ಒಳಗಡೆ ಇರೋಣ ಕಣು, ಡಬಲ್ ಗೇಮ್ ಮಾಡೋಣ ಕಣು ಅಂತ ಒಳಗೆ ಹಾಕೊಂಡು
ನೀವು ನೀರ್ ಹಚ್ಚಿದ್ರಲ್ಲ, ಅದು ಸೋಪಿನ ಪುಡಿ ಎಲ್ಲ ಕನ್ನಡ.
ಸೂಪರ್ ಆಗಿ ಮಾಡಿದ್ದಾರೆ. ಫಸ್ಟ್ ಸೀಸನ್ ಇಂದ ಅವಳು ಮಾಡಿರೋ ಟಾರ್ಚರ್ಗೆ, ಅವಳ ಡಬಲ್ ಗೇಮ್ಗೆ bigboss ಮನೆಯಲ್ಲಿ ವಿನಯ್ ತಗೊಂಡಿರೋ ತೀರ್ಮಾನ ಸೂಪರ್ ಆಗಿದೆ, ಸರಿಯಾಗಿ ಹಾಕಿದ್ದಾರೆ. ಅವಳಿಗಂತೂ ಸೂಪರ್ ಆಗಿ ಮಾಡಿದ್ದಾರೆ ಅವಳಿಗೆ. ನನಗಂತೂ ಡಬಲ್ ಖುಷಿ ಇದೆ. ಅವತ್ ನಾನು ಮನೆಯಲ್ಲಿ ಬಿರಿಯಾನಿ ಮಾಡಿ ಸ್ವೀಟ್ ಮಾಡ್ಕೊಂಡು ಸಖತ್ತಾಗಿ ತಿಂದಿದ್ದೀನಿ. ನೋಡಿ, ಅವಳು ರಾಕ್ಷಸಿ ಆಗಿರ್ಬೇಕಾದ್ರೆ ವಿನಯ್ನ ಕಾಲ ನಡ್ಸ್ಕೊಂಡ್ ಕರ್ಕೊಂಡೋದ್ಲು, ಕಾಲು ಹತ್ತಿಸ್ಕೊಂಡ್ಲು, ಎಷ್ಟೆಷ್ಟೆಲ್ಲ ಮಾಡಿದ್ಲು.
ಹ್ಮ್
ಬಟ್ ಅವಳು ರಾಕ್ಷಸಿ ದೇವತೆ ಆಗಿದ ತಕ್ಷಣ ಕಾರ್ತಿಕ್ನ ಕರೆದು ಹೇಳ್ತಾಳೆ, ಏ ಆಚೆ ಹೋಗ್ಬಿಡಿ, ಕಿಚನ್ ಅಲ್ಲೇ ನಾವು ಸೇಫ್ ಆಗ್ಬಿಡೋಣ ಅಂತ.
ಏನು ಮಾಡಿಲ್ಲ.
ಆಮೇಲೆ ಬೆಂಕಿನ ಕರೆದು ಹೇಳ್ತಾಳೆ, ಕಿಚನ್ ಅಲ್ಲೇ ಇರಿ ಸೇಫ್ ಆಗ್ಬಿಡೋಣ ಅಂತ.
ಹ್ಮ್
ಆಮೇಲೆ ಪ್ರತಾಪ್ನ ಕರೀತಾಳೆ, ಅವನ್ಗೊಂದ್ ಹೇಳ್ತಾಳೆ. ಆಮೇಲೆ ಟಾಯ್ಲೆಟ್ಗೆ ಹೋಗಿ ಸೇರ್ಕೊಂಡು ಬೀಗ ಹಾಕೊಂತಾರೆ.
ಹ್ಮ್
ಸೊ ಈ ತರ ಎಲ್ಲ ಮಾಡ್ಬೇಕಾದ್ರೆ ಅವಳು ರಾಕ್ಷಸಿ ಆದಾಗ ಅವಳ ಜ್ಞಾನ ಇರ್ಲಿಲ್ವಾ?
ಹೌದು.
ಎಸ್, ಸಿಂಪಲ್.
ಹೌದು, ಸಿಂಪಲ್ ಅವರು ವಿನಯ್.
ನಿಮ್ಗೆ ಗ್ಯಾರಂಟಿ ಇಷ್ಟ ಇವಾಗ?
ನನಗೆ ವಿನಯ್ ಗೆದ್ರೆ ಸೋ ಬಿಂದಾಸ್, ಮೈ ಬ್ರೋ
ನನಗೂ ಅಷ್ಟೇ
ಹ್ಮ್.
ವಿನಯ್.
ವಿನಯ್.
ನನ್ಗೆ ಅವ್ನ್ ಗೆದ್ರೆ.
ವಿನಯ್.
ಸಿರಿ ಬಗ್ಗೆ ಏನ್ ಅನ್ಸುತ್ತೆ?
Siri madam is very very cute madam.
beautiful.
Personal ಏನಂತ ಅಂದ್ರೆ ಮೇಡಮ್ದು ಮ್ಯಾರೇಜ್ ಅಂದ್ರೆ ಒಂದು ಮೆಚುರಿಟಿ ಹೈ ಫ್ಲೋರ್ ಅಲ್ಲಿ ಇದೆ, ಹೈ ಅಲ್ವಾ ಅವರು.
ಸ್ಟಿಕ್ ಇದೆಯಾ?
ಸೊ ಹಂಗಾಗಿ ಸಿರಿ ಮೇಡಮ್ ಸೇಫ್ ಆಗಿ ಗೇಮ್ ಮಾಡ್ತಾ ಇದಾರೆ, ಸೇಫ್ ಆಗಿ ಗೇಮ್ ಮಾಡ್ಲಿ, ಚೆನ್ನಾಗಿ ಗೇಮ್ ಮಾಡ್ತಾ ಇದಾರೆ.
ಬಿಸ್ಕೆಟ್ ಇಸ್ಕೊಳ್ತೀನಿ ಬಾ ಬಾ.
ಇನ್ ಸ್ವಲ್ಪ ಟಫ್ ಕಾನ್ಫಿಡೆನ್ಸ್ ಬಂದ್ರೆ, ಟಫ್ ಆಗಿ ಏನಾದ್ರು ಗೇಮ್ಸ್ ಎಲ್ಲ ಕೊಟ್ರೆ ಅವ್ರಿಗೆ ಆಡಕ್ ಆಗಲ್ಲ, ಬಿದೋಗ್ಬಿಡ್ತಾರೆ. ಕಾಲ್ ಏಟಾಯ್ತು ಕೈ ಏಟಾಯ್ತು ಅಂತ ಕಣ್ಣಲ್ಲಿ ನೀರ್ ಬರುತ್ತೆ.
ಓಕೆ.
ಸೊ ಓಕೆ, ನಂಗೆ ವಿನಯ್ ಗೆಲ್ಬೇಕು.
ವಿನಯ್ ಗೆಲ್ಬೇಕು. ಓಕೆ.
ನನ್ಗೆ ವಿನಯ್ ಗೆಲ್ಬೇಕು ಅಂದ್ರೆ ಪಕ್ಕದಲ್ಲಿ karthik ಇರ್ಬೇಕು, ಬಟ್ ವಿನಯ್
ರನ್ನರ್ ಅಪ್
ಬಟ್ ವಿನಯ್ ಕೈ ಎತ್ಬೇಕು.
ಕೈಯೇ ಮೇಲೆ ಹೋಗ್ಬೇಕು ನನಗೆ ಅದೇ. ಬಟ್ ಅವ್ಳು ಕುತ್ಕೊಂಡು ನೋಡ್ಬೇಕಾದ್ರೆ ಅವಳಿಗೊಂದು ಆ ಶೇಪ್ ಔಟ್ ಆಗ್ಬೇಕು. ಸೊ ನಿನ್ನೆ ಕೂಡ bigboss ಅಲ್ಲಿ ನಡಿಬೇಕಾದ್ರೆ ಮಡಕೆ ಕೊಟ್ರು ಗೊತ್ತಾ ಸುದೀಪ್ ಸರ್ ಬಂದಾಗ.
ಹಾ,
ಅವಾಗ ವಿನಯ್ ಒಂದು ಏನಂತ ಹೇಳಿ, ಸರಿ karthik ಬಂದು
ವಿನಯ್ ಬಂದ್ಬಿಟ್ಟು sangeetha ಕಾರ್ತಿಕ್ಕು ನಾನ್ ಝೀರೋ ಮಾಡ್ತೀನಿ, ಮೈನಸ್ ಮಾಡ್ತೀನಿ,
ಹಾ.
ಅಂದ್ರೆ sangeetha ಇಲ್ಲ ಅಂದ್ರೆ karthik ಜೀರೋ ಅಲ್ಲ ಅಲ್ಲ,
ಝೀರೋ ಅಲ್ಲ.
ಹೌದು.
ಹಾ,
ಬಕೆಟ್ ಕೆಲಸ ಮಾಡ್ತಾಳೆ ಅಂತೇಳಿ ಮಡಕೆ ಹೊಡ್ದ. ಯಾಕೆ ಬಕೆಟ್ ಹೊಡ್ದ? That's all. But Vinay ಯಾರ ಬಗ್ಗೆ ಹೇಳ್ದ?
ವಿನಯ್ ಜೊತೆ ಯಾವಾಗ ನೋಡ್ರು ಎಷ್ಟ್ ಜನ ಇರ್ತಾರೆ ಅವ್ರದೊಂದ್ ಬ್ಯಾಚ್ ಅಂತ. ಬಟ್ ವಿನಯ್ ಯಾರ ಬಗ್ಗೆ ಮಾತಾಡ್ದ? ಯಾರ ಬಗ್ಗೆನೂ ಮಾತಾಡಿಲ್ವಲ್ಲ. ಅಲ್ಲೇನಾಯ್ತು? ಅಲ್ಲಿ bigboss ಮನೆಗೆ ಹೋಗಿರೋದು ಲವ್ ಮಾಡಕ್ಕಲ್ಲ, ಏನ್ ಸಾಧನೆ ಮಾಡ್ಬೇಕು, ನಾವೇನ್ ಪ್ರೂವ್ ಮಾಡ್ಕೊಳಕ್ಕೋಸ್ಕರ.
ನಮ್ನ ಪ್ರೂವ್ ಮಾಡ್ಕೊಳಕ್ಕೋಸ್ಕರ.
ನಾನು ಇವಾಗ ಬನಶಂಕರಿ ಟೆಂಪಲ್ ಬರ್ತಾ ಇದ್ದೀನಿ, ನಾನು ಸೇವೆ ಮಾಡ್ತಾ ಇದ್ದೀನಿ. ಬಟ್ ನಾ ಸೇವೆ ಮಾಡ್ತಾ ಇದ್ದೀನಿ ಅಂತ ಸರ್ ನನ್ನ ಡೈರೆಕ್ಟ್ ದರ್ಶನ ಕಳಿಸ್ಬಿಡಿ, ನಾನು ಕ್ಯೂ ಅಲ್ಲಿ ನಿಂತ್ಕೊಳ್ಳಲ್ಲ, ಊಟಕ್ಕೆ ನನ್ನ ಡೈರೆಕ್ಟ್ ಕಳಿಸಿ ನಾನು ಕೇಳಕ್ಕಾಗುತ್ತಾ?
ಹೌದು. ಇಲ್ಲ.
ಎಲ್ಲಾರಂಗೆ ನಾನು ಕ್ಯೂ ಅಲ್ಲಿ ಊಟ ಮಾಡ್ತೀನಿ, ನಾನು ಎಲ್ಲಾರಂಗೆ ಡೈರೆಕ್ಟ್ ಆಗಿ ನಡ್ಕೊಂಡೋಗಿ ದರ್ಶನ ಮಾಡ್ತೀನಿ.
ಹೌದು.
That's ಅಲ್ವಾ?
okay. ಹಾ ಮ್ಯಾಮ್. ಹಾ, ಓಕೆ.
ಮತ್ತೆ ನೀನ್ bigboss ಮನೆಗೆ ಹೋಗ್ಬಿಟ್ಟು ಹುಡುಗಿ ಹುಡ್ಕೊಳಕ್ ಹೋಗ್ಬಿಟ್ರೆ ಏನ್ ಚೆನ್ನಾಗಿರುತ್ತೆ ಅಲ್ವಾ? ಹುಡುಗಿನ ಆಚೆ ಕಡೆ ಸಾವಿರ ಬೇಕಾದ್ರೆ ಹುಡುಗಿರಿದ್ದಾರೆ, ಲವ್ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಓಕೆ, ಹೌದು. ಸಿಗ್ತಾರೆ.
bigboss ಮನೆಗೆ ಹೋದಾಗ ನಾವೇನು ಅಂತ ಅಚೀವ್ಮೆಂಟ್ ಮಾಡ್ಬೇಕು,
ಅವ್ರ ಆಟ ಆಡ್ಬೇಕು,
ಸಾಧನೆ ಮಾಡ್ಬೇಕು, ತಂದೆ ತಾಯಿ ಹೆಸರು ಉಳಿಸ್ಬೇಕು, ಅಕ್ಕ ತಂಗಿರಿದ್ದಾರೆ, ತಾಯಿ ತಂಗಿರಿದ್ದಾರೆ, ನಾನು ಏನು ಅನ್ನೋದನ್ನ ಪ್ರೂವ್ ಮಾಡ್ಕೋಬೇಕು.
ಓಕೆ.
ಒಂದು ಫೋನ್ ಬಿಟ್ಟು, ಮೊಬೈಲ್ ಬಿಟ್ಟು, ಟಿವಿ ಬಿಟ್ಟು, ಆಚೆ ಕಡೆ ಪ್ರಪಂಚ ಬಿಟ್ಟು ನೀನ್ bigboss ಮನೆ ಒಳಗಡೆ ಇದ್ಯಾ ಅಂತ ಅಂದ್ರೆ ಅಲ್ಲಿಗೆ ಅರ್ಥ ಏನು? ಒಂದ್
ಹಾ ಮ್ಯಾಮ್.
ನೀನ್ ಪ್ರೂವ್ ಮಾಡ್ಕೋಬೇಕು.
ಸೆಕೆಂಡ್ ಇವಾಗ ಬ್ಯಾಗ್ ಅಲ್ಲಿ, ಹೌದು ಬ್ಯಾಗ್ ಅಲ್ಲಿ ಇವಾಗ ಫೋನ್ ಇಲ್ಲ ಅಂದ್ರೆ ಮೆಟ್ರೋ ಆದ ತಕ್ಷಣ ಅಯ್ಯೋ ಒಂದ್ ಮೆಸೇಜ್ ಹಾಕೋಣ ಅವ್ನ್ಗೆ, ಮೆಸೇಜ್ ಹಾಕೋಣ ಅವಳಿಗೆ, ಅಯ್ಯೋ ನಮ್ಮ ಮಮ್ಮಿಗೆ ಒಂದ್ ಫೋನ್ ಹಾಕೋಣ ಅಂತೀವಿ. ಅಂತ ಫೋನ್ ಬಿಟ್ಬಿಟ್ಟು ನಾವು bigboss ಮನೇಲಿ ಕೂತಿದೀವಿ ಅಂತಂದ್ರೆ ಏನ್ ಕೂತಿದೀವಿ?
ಕೂತಿದೆ ಅಂತ. ಹೌದು.
That's all.
Okay.
ಮತ್ತೆ ನಿಮ್ನ bigboss ಮನೆ ಹೇಳಕ್ ನಾನು ಏನ್ ಇಷ್ಟಪಡ್ತೀನಿ ಅಂತಂದ್ರೆ, ನಿಮ್ಮನ್ನೆಲ್ಲ ನೋಡಕ್ ನಾವು ಹೆಣ್ಮಕ್ಳುಗಳು, ಗಂಡ್ ಮಕ್ಳುಗಳು ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ಡ್ಯೂಟಿ ಎಲ್ಲ ಕಿಚನ್ ಕೆಲಸ ಮುಗಿಸಿ, ಎಲ್ಲ
ಲೈವ್
ಹೌದೌದು.
ಕೆಲಸ ಮುಗಿಸಿ, ಮಕ್ಳಿಗೆಲ್ಲ ಊಟ ಎಲ್ಲ ಮಾಡಿಸ್ಬಿಟ್ಟು ನಾವು 9:30 9:30 ಆ ಟೈಮ್ ರೀ
ನೋಡ್ತೀವಿ,
ಟೈಮಿಗೆ bigboss ಹಾಕಿ.
ನ್ಯೂಸ್ ಹಾಕ್ಬೇಡ ರೀ, ಅಡ್ವರ್ಟೈಸ್ಮೆಂಟ್ ಬಂತು ನ್ಯೂಸ್ ಹಾಕ್ಬೇಡ ರೀ, ಪಬ್ಲಿಕ್ ಬೇಡ ರೀ, ಸುವರ್ಣ ನ್ಯೂಸ್ ಬೇಡ, ಹಸ್ಬೆಂಡ್ ಮೇಲೆ ಫುಲ್ ಫೈಟ್ ಮಾಡ್ಕೊಂಡು
ಫೈಟ್ ಮಾಡ್ಬಿಟ್ಟು ನೋಡ್ತೀವಿ.
ಹಾ,
ಏನ ರಿಮೋಟ್ ನಮ್ಗೆ ಅನ್ನೋಂಗ್ ಇಟ್ಕೊಂಡು ಕೂತಿರ್ತೀವಿ ಅಂತ ಕೂತಿರ್ತೀವಿ.
ಹೌದು
ಆ 14 ಜನ 17 ಜನ ನೋಡಕ್ ಕೂತಿರ್ತೀವಿ. ನೀವು ನಮ್ಗೇನ್ ರೆಸ್ಪೆಕ್ಟ್ ಕೊಡ್ತಾ ಇದೀರಾ, ಮರ್ಯಾದೆ ಕೊಡ್ತಾ ಇದೀರಾ,
ಹೌದು.
ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ಬೇಕು, ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೇಕು.
ಮಾಡ್ಬೇಕು. ಅದನ್ ಬಿಟ್ಬಿಟ್ಟು ನೀನು ನಾನು ಅವಳ ಹತ್ರ ತಲೆ ಸವರ್ಸ್ಕೊಳ್ಳೋದು, ಇವಳ ಹತ್ರ ಉಗುರು ಕಟ್ ಮಾಡಿಸ್ಕೊಳ್ಳೋದು, ಇವಳ
ಜಗಳ ಬರೀ ಜಗಳ ಆಡ್ಕೊಂಡಿದ್ದಿದ್ರೆ.
ಓಕೆ.
ಕೈಲಿ ಬಾಡಿ ಮಸಾಜ್ ಮಾಡಿಸ್ಕೊಳ್ಳೋದು ಅಲ್ವಾ? ಇದೇ ತಾನೇ
ಬ್ರೋ,
Yes ma'am,
ಮಾಡ್ತಾ ಇದ್ದೀರಾ, ಇದೇ ತಾನೇ ಮಾಡ್ತಾ ಇದ್ದೀರಾ bigboss ಮನೆಯಲ್ಲಿ.
ಸಾಕು. ಓಕೆ.
ಇನ್ನೇನ್ ಮಾಡ್ತಾ ಇದ್ದೀರಾ ನೀವು? bigboss ಅಂದ್ರೆ ಏನು
ಹಾ.
bigboss ಅವಾಗ ಇದ್ದಿದ್ದ ಹೆಂಗೆ, ಈಗ ಇರೋದ್ ಹೆಂಗೆ,
ಮೇಡಮ್? ಹಳೊಬ್ರು bigboss ಬೇರೆ ಬೇಡ, ಅದೇ ಬಿಂದಾಸ್ ಮೇಡಮ್.
ಅದೇ ಬಿಂದಾಸ್.
ಇವಾಗಿರೋ ಏನು ವೇಸ್ಟ್ ಫೆಲೋಗಳು ನನಗೇನೋ ನನ್ಗೆ ಅದು ಇಷ್ಟ ಆಗಿಲ್ಲ ಮೇಡಮ್. ಇವಾಗಿರೋ ಸೀಸನ್ ಅಲ್ಲಿ ಈ bigboss ಮನೆಯಲ್ಲಿ ಯಾರು ಕ್ಯಾಪ್ಟನ್ ಆಗೋಕ್ಕೂ ಲಯಕ್ಕಲ್ಲ, ಯಾರಿಲ್ಲ.
ಅದಕ್ಕೆ ಕ್ಯಾಪ್ಟನ್ಶಿಪ್ ನೇ ತೆಗ್ದಾಕ್ಬಿಟ್ರಲ್ಲ, ನೋ ಲೀಡರ್.
ಅದ್ ಮಾಡಿದ ಕೆಲಸ ನೋಡಿ, ನಮ್ ಸಂತೋಷ್ ಅವ್ರು ಎಂತ ಕೆಲಸ ಮಾಡ್ಬಿಟ್ರು. ಅವ್ನ್ ವಿನಯ್ ಹೇಳದ್ನಂತೆ, ಇವನು ಗಂಟೆ ಹೊಡೆದ್ಬಿಟ್ನಂತೆ.
ಹಾ.
ಅದು ಮೋಸ ಅಲ್ವಾ? ಎಷ್ಟೊಂದ್ ಜನ ಇರ್ತಾರೆ, ಎಷ್ಟೊಂದ್ ಜನ ಪಾರ್ಟಿಸಿಪೇಟ್ ಮಾಡ್ಬೇಕಂತ ನಿಂತಿರ್ತಾರಲ್ಲ,
ಅದು ಮೋಸ, ಅದು ಮೋಸ ಆಯ್ತು. ಹೌದು, ಅದು ಮೋಸ ಆಯ್ತು. ಹಿಂಗೆ ಹಿಂಗೆ ಬಿಗ್ ಬಾಸ್.
ಹಂಗೆ ಕಳ್ಕೊಂತಾ ಇದಾರೆ,
ಹ್ಮ್.
ಆಮೇಲೆ ಹೌದು ಸರ್ ಬಂದಾಗೂನು ಸರಿಯಾಗಿ ರೆಸ್ಪೆಕ್ಟ್ ಕೊಡಲ್ಲ.
ಲಕ್ಸುರಿ ಬಜೆಟ್ಸ್ ಎಲ್ಲ ಕಳ್ಕೊಂತಿದಾರೆ.